ಉಗೇ ಮಾದಪ್ಪ.
ಎತ್ತವನು
ಡ್ರೈವಿಂಗ್ ಸೀಟಲ್ಲಿ ನಾನು ಕೂತಿದ್ದೀನಿ. ಇದೇ ನೋಡಿ ನಮ್ಮ ಊರವ್ರು ಮಾಡಿರುವಂಥ ರೂಮ್ಗಳು. ಅನ್ನ ಸಾಂಬಾರು ಪಾಯಸ ಇದು, ಅಲ್ಲಿ ಮಜ್ಜಿಗೆ ಇದೆ, ಈ ಸಾಂಬಾರು. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಬ್ಲಾಗ್ ಶುರು ಮಾಡ್ಕೊ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅಂದಾಗೆ ನೆನ್ನೆ ಹೇಳ್ದಂಗೆ ನಾವಿವತ್ತು ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಜೊತೆ ಮದನ್ ಮತ್ತು ಕೆಂಚ, ಜೊತೆಗೆ ನಮ್ಮ ಮೇಘ ಇದ್ದಾಳೆ. ಒಟ್ಟು ನಾಲ್ಕು ಜನ ಹೋಗ್ತಾ ಇದ್ದೀವಿ. ವಿಡಿಯೋ ಮಾತ್ರ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಇವತ್ತಂತೂ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಪೂರ್ತಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಉಗೇ ಮಾದಪ್ಪ. ಗುರು, ನಾವಿವಾಗ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲರೂ ರೆಡಿಯಾಗಿದ್ದೀವಿ. ನಮ್ಮ ಮೇಘ, ಮದನ ಮತ್ತು ಕೆಂಚ ಜೊತೆಗೆ ನಾನು, ನಾಲ್ ನಾವು ನಾಲ್ಕು ಜನ ಇವತ್ತು ಶುಕ್ರವಾರ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ನಮ್ಮೂರಿನ ಬಸವೇಶ್ವರ ದೇವಸ್ಥಾನದ ಹತ್ರ ಕಾಯಿ ಹೊಡೆದು ಕರ್ಪೂರ ಹಚ್ಚಿ ಶುರು ಮಾಡಿದ್ವಿ ಇಲ್ಲಿಂದ. ಮತ್ತು ಇವಾಗ ನಾವು ಬಂದಿರೋದು ನಮ್ಮೂರಿನ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ. ಇಲ್ಲಿಯೂ ಕೂಡ ಕರ್ಪೂರ ಹಚ್ಚಿ ಕಾಯಿ ಹೊಡೆದು ಮುಂದುವರಿತೀವಿ. ಮಂಗಳಾರತಿ ತಗೊಬಿಡಿ, ಇಲ್ಲವೇ ಇಷ್ಟು ಬೇಗ ಬಾಗಿಲು ತೆಗೆದಿಲ್ಲ. ತೋದೆ ಸಿದ್ದಿದೆ ಇಲ್ಲ. ಉಗೇ ಮಾದಪ್ಪ. ಗುರು, ಇವಾಗ ಡ್ರೈವಿಂಗ್ ಸೀಟಲ್ಲಿ ನಾನು ಕೂತಿದ್ದೀನಿ.
ಎತ್ತವನು
ಸದ್ಯಕ್ಕೆ ಕೊಳ್ಳೇಗಾಲದ ತನಕ ನಾನು ಓಡಿಸ್ತೀನಿ. ಅದಾದ್ಮೇಲೆ ಡ್ರೈವರ್ ಚೇಂಜ್ ಆಗ್ತಾರೆ, ನಮ್ಮ ಕೆಂಚ ಬರ್ತಾನೆ ಅನೂರ್ ತನಕ.
ಹ್ಞೂ
ಅದಾದ್ಮೇಲೆ ಅನೂರಿಂದ ಮುಂದೆ ಅಪ್ ಟು ಬೆಟ್ಟ ನಮ್ಮ ಮದನು ಪೂರ್ತಿ ಕಂಪ್ಲೀಟ್ ಅವನೇ. ಇವಾಗ ಕೊಳ್ಳೇಗಾಲ ಬಂದ್ವಿ. ನಾನು ಬ್ಯಾಕ್ ಸೀಟಿಗೆ ಬಂದಿದ್ದೀನಿ. ಇವಾಗ ನಮ್ಮ ಕೆಂಚ ಡ್ರೈವಿಂಗ್ ಸೀಟಲ್ಲಿ ಕೂತಿದ್ದಾನೆ.
ವಾಳ ಮೇಲೆ
ಇವಾಗ ಕೆಂಚ ಡ್ರೈವಿಂಗ್ ಮಾಡ್ತಾ ಇದ್ದಾನೆ. ನಮ್ಮ ಇಡ್ಲಿ ಅವ್ರು ಕೂತ್ಬಿಟ್ಟವ್ರೆ. ಹೊಟ್ಟೆ ಹಸಿದಿದೆಯಾ ಯಾರಿಗಾದ್ರೂ?
ನಿಂಗ್ ಹಸಿತಿದೆ ಹೇಳು.
ಏನ್ ಮಾಡಿರಪ್ಪ, ನಾವು ಸ್ವಲ್ಪ ಹೊಟ್ಟೆ ಹಸು ತಡ್ಕೊಳಕ್ಕಾಗಲ್ಲ. ಜನ ಎಲ್ಲ ಕೆಲಸ ಮಾಡೋದೇನಕ್ಕೆ? ಹೊಟ್ಟೆಗಾಗಿ, ಬಟ್ಟೆಗಾಗಿ. ಇವಾಗ ಇಲ್ಲಿ ಟೀ ಬ್ರೇಕ್ ಕೊಟ್ಟಿದ್ದೀವಿ. ಅಂದ್ರೆ ಟೀ ಬ್ರೇಕ್ ಏನಿಲ್ಲ, ಮೂರು ಮಾಲ್ಟ್ ಹೇಳಿದೀವಿ, ಒಂದು ಟೀ ಮೇಘನ್ಗೆ ಅಂತ. ಟೀ ಮೇಘನ್ಗೆ, ನಮ್ಮ ಇಡ್ಲಿ ಟೀ. ತಾಳ್ ಬೆಟ್ಟ ರೀಚ್ ಆಗಿದ್ದೀವಿ. ಇಲ್ಲಿ ಧೂಪ ಹಾಕ್ಬಿಟ್ಟು ಹೋಗ್ತಾ ಇರೋದು. ಬೆಟ್ಟಕ್ಕೆ ಬಂದು ಧೂಪ ಹಾಕಿ ತಾಳ್ ಬೆಟ್ಟದಲ್ಲಿ ಇಲ್ಲಿಂದ ಬೆಟ್ಟ ಹತ್ತೋದು. ಇದು ಮಾತ್ರ ಅವಾಗಿಂದ ನಡೆದು ಬಂದಿರುವಂಥ ಪದ್ಧತಿ. ಎಲ್ಲರೂ ಕೂಡ ಹಂಗೆ ಮಾಡೋದು. ಇಲ್ಲಿ ಬಸ್ ಬಂದರೆ ಬಸ್ಸು ಕೂಡ ನಿಲ್ಲಿಸುತ್ತಾರೆ, ಪ್ರೈವೇಟ್ ವೆಹಿಕಲ್ ಬಂದರೆ ಪ್ರೈವೇಟ್ ವೆಹಿಕಲ್ ಅವರು ನಿಲ್ಲಿಸ್ತಾರೆ. ಮದನ್ ಅವರು ಧೂಪ ಹಾಕಕ್ಕೆ ಹೋಯ್ತಾರೆ ಈಗ. ಸಾಕು ಬುಡ್ಡ, ಹಾಕ್ಬಿಡಪ್ಪ ಧೂಪನ, ಬೇಗ ಹೋಗ.
ಹ್ಮ್ ಟೈಮ್ ಎಷ್ಟ?
ಗೈ ಮದಪ್ಪ. ಇವಾಗ ಡ್ರೈವರ್ ಬಂದು ಮದನು, ಮೂರು ಜನನು ಕಾರ್ ಓಡಿಸಿದ್ವಿ ಇವಾಗ ಇಲ್ಲಿ ತನಕ. ನೆಕ್ಸ್ಟು ನಮ್ಮ ಮೇಘ ಒಬ್ಳು ಓಡಿಸ್ಬೇಕು, ಅವಳ ಹತ್ರನೂ ಓಡಿಸ್ಬಿಡ್ತೀವಿ. ಇನ್ನೊಂದು ಮಲಗ್ಬಿಟ್ಟವಳೆ, ಆಗ್ತಿಲ್ಲ ಇವಳಿಗೆ ಇಲ್ಲಿ ಟರ್ನಿಂಗ್ಗಳಲ್ಲಿ, ಅದಕ್ಕೋಸ್ಕರ ರೆಸ್ಟು ಮೇಡಮ್ ಅವರು ಇಲ್ಲಿಂದ. ಇಲ್ಲಿಗೆ ನಮ್ದು ಟ್ರಾವೆಲ್ ವಿಡಿಯೋ ಸಾಕು. ನೆಕ್ಸ್ಟು ಬೆಟ್ಟಕ್ಕೆ ಹೋಗಿ ಅಲ್ಲಿ ಸಿಗ್ತೀನಿ ಬನ್ನಿ.
ಬುದ್ಧು ಮತಕ್ಕೆ ನೋಡ್ತೀವಿ.
ಬಂದವರು ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ, ಎಂಟ್ರಿ ಆದ್ವಿ.
ಅಪೋಸಿಟು
ಇವಾಗ ಸದ್ಯಕ್ಕೆ ನಾವಿರೋದು ಒಂದಿಬ್ರು ಕ್ಯಾಂಡಿಡೇಟ್ ಎಕ್ಸ್ಟ್ರಾ ಆದ್ರು ನಮ್ಮ ಜೊತೆ, ಮದನ, ನಮ್ಮ ದರ್ಶು ಮತ್ತೆ ಮನೋಜು ಇಬ್ರು ಎಂಟ್ರಿ ಆದ್ರು. ಇಲ್ಲಿಂದ ಶುರುವಾಗುತ್ತೆ ನಮ್ಮ ಬೆಟ್ಟದ ಟ್ರಿಪ್ಪು. ಇನ್ನು ಮೂರು ದಿನ ಇಲ್ಲೇ ಸ್ಟೇ ಆಗ್ತಿರ್ತೀವಿ.
ಅಲ್ಲ, ಇಲ್ಲೇ ಟೆಂಟ್ ಹಾಕತ್ತೀವಿ.
ಏನೇನು ಪ್ರೋಗ್ರಾಮ್ ಆಗುತ್ತೆ ಎಲ್ಲ ತೋರಿಸ್ತೀವಿ, ಸಖತ್ತಾಗಿರುತ್ತೆ ಮಾತ್ರ. ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಟವರ್ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಆದ್ರೂ ಕೂಡ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ನಾವು ಬಂದಿದ ತಕ್ಷಣ ಹುಲಿ ವಾಹನ ಮೆರವಣಿಗೆ ನಡೀತಾ ಐತೆ ಇಲ್ಲಿ.
ಅಲ್ಲೇ ಅಲ್ಲೇ ಹಾಕು.
ಜನ ಮಾತ್ರ ಫುಲ್ಲು, ಜನ ಇಲ್ಲ ಜನ ಇಲ್ಲ ಅನ್ಕೊಳ್ಳೋದು ನಾವು, ಬರೋರು ಮಾತ್ರ ಬರ್ತಾನೆ ಇರ್ತಾರೆ ಇಲ್ಲಿ.
ಕಾರು ಒಂದು ಅರ್ಧ ಬೇಕು.
ಅಂತೂ ಇಂತೂ ಪ್ಲೇಸಿಗೆ ಬಂದ್ವಿ. ಇವಾಗ ತಿಂಡಿಗೆ ಹೋಗ್ತಾ ಇದೀವಿ. ರಶ್ ನೋಡಿ ಎಷ್ಟೈತೆ. ಇದು ಮೂರನೇ ದಿನ ಇಲ್ಲಿ, ನಮ್ಮ ಮೊದಲನೇ ದಿನ, ಬಟ್ ಇಲ್ಲಿ ಬಸ್ಸಲ್ಲಿ ಬಂದಿರೋರಿಗೆ ಮೂರನೇ ದಿನ ಇದು. ಊರ್ಗೌಡ್ರು ಇವತ್ತಿನ ತಿಂಡಿ ಉಪ್ಪಿಟ್ಟು ಮತ್ತೆ ಚಿತ್ರಾನ್ನ.
ಇಲ್ಲಿ ನೋಡಿ ಜನ ಎಲ್ಲ ತಿಂಡಿ ಕುಡ್ ಕೂತ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇದು ಮೂರನೇ ಪಂಕ್ತಿ ನಾವು ಬಡಿಸ್ತಾ ಇರೋದು ತಿಂಡಿದು. ಇನ್ನೇನು ಆಲ್ಮೋಸ್ಟು ಕೊನೆ ಹಂತಕ್ಕೆ ಬಂದಿದ್ದೀವಿ, ಆದರೆ ಇನ್ನೊಂದು ಒಂದು ಪಂಕ್ತಿ ಆಗೋದಷ್ಟೇ ತಿಂಡಿಗೆ. ಗುರು ಇವಾಗ ನಾವು ತಿಂಡಿ ಕೂತಿದ್ದೀವಿ. ನನ್ನ ಪಕ್ಕದಲ್ಲಿ ಕೆಂಚ, ನಾನು ಮತ್ತು ನಮ್ಮ ಇಡ್ಲಿ ಇವಾಗ ರೂಮಲ್ಲಿದ್ದಾರಲ್ಲ ಮನೆಯವರೆಲ್ಲ, ಅವ್ರನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ಈಗ ಬೆಟ್ಟಕ್ಕೆ ಬಂದಿರ್ತಾರಲ್ಲ ಲೇಡೀಸ್ಗಳು ಉಳ್ಕೊಳಕ್ಕೆ ಅಂತ ಒಂದು ರೂಮ್ ಕೊಟ್ಟಿದ್ದಾರೆ. ಅಂದ್ರೆ ರೂಮ್ ಮಾಡಿರೋದು ಚೀಟಿ ಚೀಟಿ ಮಾಡ್ತಾರಲ್ಲ ಸಂಘದವರೆಲ್ಲ, ಅದು ಹೆಂಗೈತೆ ಅಂತ ಇಲ್ಲಿ ತೋರಿಸ್ತೇನೆ ನೋಡಿ. ಇದೇ ನೋಡಿ ನಮ್ಮ ಊರವ್ರು ಮಾಡಿರುವಂಥ ರೂಮ್ಗಳು. ಎಲ್ಲ ಲೇಡೀಸ್ ಎಲ್ಲ ಇಲ್ಲಿ ಕೂತ್ಬಿಟ್ಟಾರೆ. ಅಂದ್ರೆ ಜೆಂಟ್ಸ್ಗೆ ಸಪ್ರೇಟ್ ಇರುತ್ತೆ, ಲೇಡೀಸ್ಗೆ ಸಪ್ರೇಟ್ ಇರುತ್ತೆ ರೂಮ್ಗಳು. ಇವಾಗೆಲ್ಲ ಬಂದು ತಿಂಡಿ ಮಾಡ್ಕೊಂಬಂದು ಕೂತಿರೋದು. ಎಲ್ರದ್ದು ತಿಂಡಿ ಆಯ್ತಾ? ಹೆಂಗೆ ಹೆಂಗಿತ್ತು ಬೆಟ್ಟ? ಬರ್ತಾರೆ ಬರ್ತಾರೆ ಎಲ್ಲ ಬರ್ತಾರೆ. ಈಗ ಈಗ ಮೊನ್ನೆ ಬಂದ್ರೆ ಏನೇನಿತ್ತು ಪ್ರೋಗ್ರಾಮ್ಗಳು? ಮೊನ್ನೆಯಿಂದ ಎಲ್ಲೂ ಹೋಗಿಲ್ವಾ? ಹಾ,
ನಾವು ಬುಧವಾರ ಬುಧವಾರ ಮಧ್ಯಾಹ್ನ ಒಂದು ಗಂಟೆ ಬೆಟ್ಟ ರೀಚ್ ಆದೋ.
ಈಗ ಮೊನ್ನೆ ಬಂದಿರಲ್ಲಕ್ಕ? ಹಾ ಹಾ
ರೀಚ್ ಆಗಿ ರೂಮ್ ಮಾಡ್ದೋ. ರೂಮ್ ಎಲ್ಲ ಕ್ಲೀನ್ ಮಾಡಿ ಲಗೇಜ್ ಇಟ್ಟು ಮಾದಪ್ಪನ ದೇವಸ್ಥಾನಕ್ಕೆ ಹೋಗಿ ಧೂಪ ಹಾಕಿ ಅಲ್ಲಿಂದ ಮತ್ತೆ ರೂಮಿಗೆ ಬಂದು ಊರಿಂದನೇ ಊಟ ತಂದಿದ್ದೋ.
ಹಾ ಹ್ಮ್
ಊಟ ಮಾಡ್ದೋ. ಊಟ ಮಾಡಿ ಇಲ್ಲೇ ರೆಸ್ಟ್ ಮಾಡ್ದೋ.
ಹ್ಮ್
ಮತ್ತೆ ಸಂಜೆ ದೇವಸ್ಥಾನಕ್ಕೆ ಹೋದೋ, ದರ್ಶನ ಮಾಡ್ದೋ, ಬಂದೋ. ನೈಟ್ ಅನ್ನ ಸಾಂಬಾರು ಮಾಡಿದ್ರು, ಊಟ ಮಾಡ್ದೋ.
ಹ್ಮ್
ನೆನ್ನೆ ಬೆಳಗ್ಗೆ ಮತ್ತೆ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋದ, ರಜೆ ಹೊಡ್ದೋ. ರಜೆ ಹೊಡಿತಾವೆ ನಾವು ಐದು ದಿವಸ ರಜೆ ಹೊಡ್ದೋ, ದರ್ಶನ ಮಾಡ್ದೋ, ಬಂದು ರಾತ್ರಿ ರಾಗಿ ಮುದ್ದೆ ಸಾಂಬಾರು ಮಾಡಿದ್ರು, ಚೆನ್ನಾಗಿತ್ತು.
ಹಾ ಹಾ ಹಾ
ಅವರೆಕಾಳು ಸಾಂಬಾರು ಮಾಡಿದ್ರು, ತುಂಬ ಚೆನ್ನಾಗಿತ್ತು.
ಹಾ ಈಗ ಎಲ್ಲರಿಗೂ ಒಂಥರ ಬೆಟ್ಟಕ್ಕೆ ಬಂದಿರೋದು ಎಲ್ಲರಿಗೂ ಫ್ರೀ, ಕೆಲ್ಸಗಳೆಲ್ಲ ಬಿಡ್ಬಿಟ್ಟು.
ಆ, ಏನು ಕೆಲಸ ಕಾಣಂಗಿಲ್ಲ.
ನೀವುಗಳು ಊರ್ಲಿ ಮನೆಯವ್ರಿಗೆಲ್ಲ ಅಡ್ಗೆ ಮಾಡ್ಕೊಡ್ತಿದ್ರಿ, ಇಲ್ಲೆಲ್ಲ ನಿಮ್ಗೆ ಮಾಡಿ ಮಾಡಿ ಬಡಿಸ್ತಾರ. ಒಳ್ಳೆ ಸೂಪರು.
ಯಾರು?
ಇವತ್ತು ಪ್ರೋಗ್ರಾಮ್ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಸಾಲೂರು ಸ್ವಾಮಿ ಮಠದ ಹತ್ರ ಬಂದಿದ್ದೀವಿ. ಇಲ್ಲಿಂದ ಮುಗಿಸ್ಕೊಂಡು ಕೋಡ್ಗಲ್ಗೆ ಹೋಗೋರು ಕೋಡ್ಗಲ್ಗೆ ಹೋಗ್ಬೋದು. ನೋಡ ಎಷ್ಟು ಜನ ಬರ್ತಾರೆ ಕೋಡ್ಗಲ್ಗೆ ಅಂತ. ನಾವು ರೆಡಿಯಾಗಿದ್ದೀವಿ. ನೀ ರೆಡಿಯಪ್ಪ ಮದನ? ಕೋಡ್ಗಲ್ಗೆ ವಯಸ್ಸಾಯಿತು ಬರಲ್ಲ ಇವ. ನೀನು ಇವನು ಡನ್ನು, ನೀನೇನಮ್ಮ? ಎಲ್ಲ ರೆಡಿ ಆಗವ್ರೆ ಹುಡುಗರು. ಇನ್ನು ಸ್ವಲ್ಪ ಲೇಡೀಸ್ ಬರಬೇಕು, ಅವರೆಲ್ಲ ಬಂದಮೇಲೆ ಕೋಡ್ಗಲ್ಗೆ ಹೋಗ್ತೀವಿ. ಸಾಲೂರು ಸ್ವಾಮಿ ಮಠ ಪ್ಲೇಸ್ ಮಾತ್ರ ಸಕ್ಕದಾಗೈತೆ, ಪೀಸ್ಫುಲ್ ಆಗೈತೆ. ಒಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ.
ನೋಡಿ ಇಲ್ಲಿ ಎಲ್ಲರೂ ಸಾಲೂರು ಸ್ವಾಮಿ ಮಠಕ್ಕೆ ಬಂದಿದ್ದಾರೆ. ಒಳಗಡೆ ಈ ಥರ ಇದೆ ಮಠದೊಳಗಡೆ.
ಏ ಬಾವಾಜಿ ಬರ್ತೀನಿ ಹನ್ನೊಂದು ಗಂಟೆ ಮೇಲೆ ಅಂದ್ರು.
ಇಲ್ಲಿ ನಮ್ಮ ಊರವರೆಲ್ಲ ಇಲ್ಲಿ ಕೂತ್ಬಿಟ್ಟಿದ್ದಾರೆ ಆರಾಮಾಗಿ,
ಬರ್ಲಾ ಅಂದ್ರು ಅವತ್ತೇ ಬರ್ಲಾ ಅಂದ್ರಲ್ಲ ನೀವು ವಾಸನ.
ಎಲ್ಲ ವಿಶ್ರಾಂತಿ ತಗೊಳ್ತಾ ಇಲ್ಲಿ ಕೂತವ್ರೆ ನೋಡಿ.
ಅವತ್ತೇ ಅಂದು ನಾಲ್ಕೇ ಜನ ಅಂತ.
ನಮ್ಮ ಇಡ್ಲಿ ಇಲ್ಲಿ ಕೂತು ಇಲ್ಲಿ ಹಿಂದ್ಗಡೆ ಹೋಗಿ ಇಲ್ಲಿ ಒಳಗಡೆ ಒಂದು ಕಂಬ ಇದೆ, ಮಾದೇಶ್ವರರು ಕಂಬ ಸುತ್ತಂಥ ಜಾಗ ಇದು.
ಅದಲ್ಲ, ಅವತ್ತೇ ನಾಲ್ಕೇ ಜನ ಅಂದೆ. ಬರ್ಲಿಲ್ಲ ಹನ್ನೊಂದು ಗಂಟೆ ಮ್ಯಾಲ ಬರ್ತೀನಿ ಕಮಲ, ಅಷ್ಟೊತ್ತಿಗೆ ತೆಗೆ.
ಒಳಗಡೆ ರಾಗಿ ಕಲ್ಲು ಕೂಡ ಇಲ್ಲೇ ಇದೆ. ನಾವಿವಾಗ ಸಾಲೂರು ಸ್ವಾಮಿ ಮಠದಲ್ಲಿ ಅಂಬ್ಲಿ ಕುಡಿಯೋಕೆ ಅಂತ ಬಂದಿದ್ದೀವಿ. ತಟ್ಟೆಲಿ ಅಂಬ್ಲಿ ಕೊಟ್ಟವ್ರೆ. ಏನ ಏನ್ ಬೇಕು? ಸ್ಪೂನ್ ಸ್ಪೂನ್ ಬೇಕಂತ ಹೇಳಿ. ಸ್ಟ್ರಾ ಕೊಡು, ಸ್ಟ್ರಾ ಬೇಕಾ? ಲೇ ಸ್ಪೂನ್ ಇಲ್ವಾ ಅಂದ, ಸ್ಪೂನ್ ಇಲ್ವಾ ಅಂತಾಳೆ. ಇವಳು ಸ್ಪೂನ್ ಕೇಳ್ತಾಳೆ ಇವಳು. ಇವಾಗ ಪೂಜೆ ಎಲ್ಲ ಮುಗಿದು ಬರುವುದು ಊಟ ಶುರುವಾಗಿದೆ. ಏನೇನಿದೆ ನೋಡೋಣ ಬನ್ನಿ. ಇಷ್ಟು ಐಟಮ್ಗಳು ಇವತ್ತಿನ ಪರುವಿನ ಊಟ ಆಗಿದೆ. ಇವತ್ತಿನ ಸ್ಪೆಷಲ್ ಊಟ ಏನಪ್ಪಾ ಅಂದ್ರೆ ಹೋಳಿಗೆ ಮತ್ತೆ ಹೂರ್ಣ, ಅದ್ರ ಜೊತೆ ಕಜ್ಜಾಯ ಊಟ ಪೂರ್ತಿ. ಹುಡುಗರೆಲ್ಲ ರೆಡಿ ಇದ್ದಾರೆ ಬಡ್ಸಕ್ಕೆ ಅಂತ. ಇಲ್ಲಿ ಐಟಮ್ಗಳೆಲ್ಲ ಆ ಕಡೆ ಹೋಗ್ತಾ ಇದಾವೆ. ಏನಮ್ಮ ಇದು? ಹೂರ್ಣ. ಒಂದೊಂದಾಗಿ ಒಂದೊಂದಾಗಿ ಐಟಮ್ಗಳನ್ನೂ ಕೂಡ ಆ ಕಡೆ ಕಳಿಸ್ತಾ ಇರೋದು. ಕೆಂಚ ಈ ಕಡೆ ನೋಡು, ಇದು ಅನ್ನ, ಸಾಂಬಾರಿಡಮ್ಮ, ಪಾಯಸ ಇದು. ಅಲ್ಲಿ ಮಜ್ಜಿಗೆ ಇದೆ, ಸಾಂಬಾರು, ಇದು ಇದು ಕೂಡ ಸಾಂಬಾರು, ಹುಳಿ. ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ ಮಜ್ಜಿಗೆ, ಹಪ್ಪಳ, ಅಲ್ಲಿ ಬಕೆಟ್ಗೆ ಮಜ್ಜಿಗೆ ಹಾಕೊಂಡಿರೋದು. ಇರಪ್ಪಣ ದಾರಿ ಬಿಡಿ ಒಂಚೂರ. ಇದು ಪಲ್ಯ. ಎಲ್ಲ ಆದ್ಮೇಲೆ ಕ್ಲೀನಿಂಗ್ ಪ್ರೋಸೆಸ್ ಈ ತರ ಇರುತ್ತೆ. ಎಲ್ಲರೂ ಒಂದ್ ಕಡೆಯಿಂದ ನೀಟಾಗಿ ಎಲೆ ಎಲೆ ಎತ್ಕೊಂಡು ಕ್ಲೀನ್ ಮಾಡ್ಕೋತಾರೆ ಒಂದ್ಸರಿ. ಕ್ಲೀನಿಂಗ್ ಪ್ರೋಸೆಸ್ ಇಷ್ಟು. ಲೇಬರ್ಗಳನ್ನ ಊರ್ಗಳ ಊರಿಂದನೇ ಕರ್ಕೊಂಬಂದ್ಬಿಟ್ಟಿರ್ತೀವಿ. ಅವರೆಲ್ಲ ಎಲೆ ಎಲೆ ಎತ್ಕೊಂಡು ಇದು ಮಾಡ್ತಾರೆ. ಈ ಥರ ಸೀರೆ ಎಲ್ಲ ಹಾಸಿರ್ತೀವಿ. ಹಾಂ ಸೂರ್ಯನ ಇವರು ಸ್ವಲ್ಪ ಮ್ಯಾನೇಜ್ಮೆಂಟ್ ಒದಗಿಸ್ಕೋಬೇಕು, ಯಾಕೋ ಇವತ್ತು ಮನ್ ಮಂದಗತಿ ಕಮ್ಮಿ ಇವತ್ತು ಮ್ಯಾನೇಜ್ಮೆಂಟು ಸ್ವಲ್ಪ. ಇದು ಊಟಕ್ಕೆ ಕೂತ್ಕೊಳ್ಳೋಕ್ಕೆ ಸೀರೆ ರೆಡಿ ಮಾಡ್ತಾ ಇರೋದು, ಅಂದರೆ ಕೆಳಗಡೆ ಕೂತ್ಕೊಳ್ಳೋಕ್ಕೆ ಸೀರೆ ಹಾಕ್ತಾ ಇರೋದು ನೀವು ನೋಡ್ತಾ ಇರೋದು. ನೆಕ್ಸ್ಟ್ ಇನ್ನೇನು ಹೊರಗಡೆ ಎಲ್ಲ ನಿಂತಿದ್ದಾರೆ ಊಟಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಊಟಕ್ಕೆ ನಿಂತಿದ್ದಾರೆ. ಇಲ್ಲಿ ಓಪನ್ ಮಾಡಿದ ತಕ್ಷಣ ಎಲ್ಲ ಬಂದ್ಬಿಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ವಸಂತ ಮಾವ, ಸೂರ್ಯ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟೇ ಹಾಕ್ಬಿಟ್ಟದ ಇವರೇ ಇವರೇ ಕೂತ್ಕೊಬಿಟ್ರು ಇಲ್ಲಿ. ಸೀರೆ ಹಾಸ್ಬಿಟ್ಟು ಇವ್ರುಗಳೇ ಕೂತ್ಬಿಟ್ರು ಇಲ್ಲಿ. ಡೋರ್ ಓಪನ್ ಮಾಡಿದ್ರು ಒಳಗಡೆ ಬರ್ತಾರೆ ನೋಡ್ಕೊಳ್ಳಿ ಎಷ್ಟು ಜನ ಬರ್ತಾರೆ ಅಂತ. ಏನಿಲ್ಲ ಅಂದ್ರೆ ಒಂದ್ ನೂರೈವತ್ತರಿಂದ ಇನ್ನೂರು ಜನ ಅಷ್ಟು ಬರ್ತಾರೆ ಊಟಕ್ಕೆ ಅಂತ. ಲೈನಲ್ಲಿ ಕೂತ್ ಬಿಡ್ತಾರೆ ಎಲ್ಲರೂ ಇಲ್ಲಿ. ಅದಾದ್ಮೇಲೆ ಇವರೆಲ್ಲ ಬಂದು ಕೂತ ತಕ್ಷಣ ಎಲೆ ಎಲ್ಲ ಹಾಕಿ ಊಟ ಬಡ್ಸಕ್ ಶುರು ಮಾಡ್ತೀವಿ. ಇದು ಮೂರನೇ ಪಂಕ್ತಿ. ಮೊದಲನೇ ಪಂಕ್ತಿ ಎರಡನೇ ಪಂಕ್ತಿಗೆ ನಾಲ್ಕು ಇರಲಿಲ್ಲ, ಮೂರನೇ ಪಂಕ್ತಿಯಿಂದ ವಿಡಿಯೋ ಕವರ್ ಮಾಡ್ತಾ ಇರೋದು.
ಇವಾಗ ಎಲೆ ಬಡಿಸ್ತವ್ರೆ. ಓ ಚಂದು, ಊಟ ಶುರುವಾಯಿತು. ಎಲ್ಲ ಕೂತಿದ್ದಾರೆ ನೋಡಿ ಇಲ್ಲಿ ಊಟಕ್ಕೆ. ಒಂದೊಂದಾಗಿ ಐಟಮ್ಗಳು ಹೋಗ್ತಾ ಇರ್ತವೆ. ಸೂರಿ, ಸೂರಿಗೆ ಎಕ್ಸ್ಟ್ರಾ ಹಾಕ್ಬೇಕು. ಇಲ್ಲಿ ನೋಡಿ, ಎಲ್ಲರೂ ಕೂಡ ಊಟಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ, ದೊಡ್ಡವರು ಚಿಕ್ಕವರು ಅನ್ನೋ ಥರ ಯಾವುದೇ ರೀತಿ ಏಜ್ ರಿಸ್ಟ್ರಿಕ್ಷನ್ ಇಲ್ಲ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಪಂಕ್ತಿಲಿ ಊಟ ಮಾಡ್ತಾರೆ. ಒಂದೇ ಊರವರಲ್ಲ ಯಾರೂ, ಅಕ್ಕಪಕ್ಕದ ಊರವ್ರು ಬಂದಿದ್ದಾರೆ. ಮತ್ತು ನೆಂಟರು ಅಂದರೆ ಚೀಟಿ ಹಾಕಿರ್ತಾರಲ್ಲ, ಅವ್ರಿಗೆ ಗೊತ್ತಿರೋರೆಲ್ಲ ಬರ್ತಿರ್ತಾರೆ. ಸುಮಾರು ಬೇರೆ ಬೇರೆ ಊರಿಂದನೂ ಇಲ್ಲಿ ಚೀಟಿ ಹಾಕ್ಸಿರ್ತಾರೆ ನಮ್ಮ ಚೀಟಿಲಿ, ಅವರೆಲ್ಲ ಬಂದು ಇಲ್ಲಿ ಊಟ ಮಾಡ್ತಾರೆ. ಅಂದರೆ ಇವರು ಕೂಡ ಸುಮಾರು ಜನ ಒಂದು ನಾಲ್ಕರಿಂದ ಐದು ದಿನ ಇರ್ತಾರೆ ಇಲ್ಲಿ. ನಮ್ಮ ಮದನ್ ಹಪ್ಳ ಹಾಕ್ತಾವನೆ, ತೂಕ ಕಮ್ಮಿ ಐತೆ ಅಂದ್ಬಿಟ್ಟು ಈ ಐಟಮ್ ಹಿಡ್ಕೊಬಿಟ್ಟವನೆ ಇಲ್ಲಿ. ಬಾ ಬಾ ಬಾ, ಇಲ್ಲಿ ನೋಡೇ ಕೈಲಿ. ನಮ್ಮ ನಾಗು ಅವರು ಹೂರ್ಣ ಹಾಕ್ತವ್ರೆ ಇವಾಗ. ಗುರು, ಯಾರಿಗೆ ಗುರು, ಯಾರಿಗೆ ಗುರು ಇದು
ಇದು ಸುರೇಶ್ ಅವ್ರಿಗೆ.
ಇಷ್ಟ?
ನಮ್ಮ ಆಷಾಢ ಮಾಸದ ಪೂಜಾ ಸಮಿತಿ ಸಂತೆ ಮರಳಿಯಿಂದ ಸದಸ್ಯರುಗಳಿಗೆ ಹದಿನೈದು ಲಾಡು ಹಾಗೂ ಒಂದು ಕೆ ಜಿ ಖಾರ ಖಾರವನ್ನು ಪ್ರಸಾದವಾಗಿ ನೀಡ್ತಾವೆ. ಅವರಿಂದ ಹೋದ ಸರಿ ಸಾವಿರದ ಇನ್ನೂರು ರೂಪಾಯಿ ಸದಸ್ಯತ್ವ ಚೀಟಿ ಚೀಟಿದಾರರಾಗಿ ನಮ್ಮಲ್ಲಿ ಮೆಂಬರ್ ಆಗಿದ್ದಾರೆ. ಅವ್ರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ನಾವು ಹೋಗುವಾಗ ಐದು ದಿನ ಪ್ರಸಾದ ನೀಡಿ ಸತತವಾಗಿ ಹಾಗೂ ಹೋಗುವಾಗ ತಮ್ಮ ಸಂಬಂಧಿಕರುಗಳಿಗೆ ಪ್ರಸಾದ ನೀಡಲಿ ಅಂತ ಹದಿನೈದು ಲಾಡು ಹಾಗೂ ಒಂದು ಕೆ ಜಿ ಖಾರವನ್ನು ನೀಡಿ ಗೌರವಪೂರ್ವಕವಾಗಿ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಇಸ್ಕಣ ಹೊಡಿಯೋರ್ಗೆ ಪ್ರಸಾದ ಹಿಡ್ಕಣ.
ಇದು ಸದಸ್ಯರಿಗೆ ಕೊಡ್ತಿರುವಂಥ ಪ್ರಸಾದ.
ಅಷ್ಟೇ ಮುಂದುವರ್ಸಿ.
ಮದನ್ ಹೋಗೋಣ.
ರೇ ಅಧ್ಯಕ್ಷರೇ, ಊಟ ಹೆಂಗಿತ್ರಿ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಹಾಂ, ಏನೇನಿತ್ತು ಸ್ಪೆಷಲ್ ಏನೋ ಹೇಳ್ಬಿಡಿ ಆಯಿತು ನಿಮ್ಮ ಬಾಯಿಂದ ಒಂದ್ಸರಿ.
ಅಧ್ಯಕ್ಷ ವಿಡಿಯೋಲ್ ಬರ್ತಿದೆ, ನೀ ಯಾನ್ ನೀನು?
ಪಸಲ್ಲು, ಪಾಯಸ, ಹುಳಿ, ಹೆಸ್ರುಬೇಳೆ, ಉಪ್ಪಿನಕಾಯಿ, ಹೂರ್ಣ, ಅನ್ನ ಸಾಂಬಾರು, ತಿಳಿ ಸಾಂಬಾರು, ಮಜ್ಜಿಗೆ,
ಹಾಂ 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 ಹ್ಞೂ
ಸ್ಪೆಷಲ್ ಅಂತಂದದು
ಹಪ್ಪಳ, ಇಷ್ಟು ಊಟ ಚೆನ್ನಾಗಿ.
ಹಾಂ
ಇವತ್ತಿನ ಸ್ಪೆಷಲ್ ಹೂರ್ಣ.
ಊಟ ಎಲ್ಲ ಆಯಿತು. ಸದ್ಯ ನಾವು ರೂಮ್ ಹುಡುಕ್ತಾ ಇದ್ವಿ ಸಂಜೆ ಎಲ್ಲಿರೋದು ಅಂತ. ಅಷ್ಟಕ್ಕೆ ನಮ್ಮ ದರ್ಶು ಅವ್ರ ಕಡೆಯಿಂದ ಒಳ್ಳೆ ರೂಮ್ ಸಿಕ್ತು. ಇಲ್ಲಿ ಮಲ್ಗಾವ್ ನೋಡಿ, ಇಲ್ಲಿ ಕೊನೆಯಲ್ಲಿ ಇವ್ರ ಕಡೆಯಿಂದ ಒಳ್ಳೆ ರೂಮ್ ಸಿಕ್ತು.
ಸದ್ಯ ಇಲ್ಲಿ ಸದ್ಯಕ್ಕೆ ನಾವು ಇಷ್ಟು ಜನ ಬಂದು ಇಲ್ಲಿ ರೆಸ್ಟ್ ಮಾಡ್ತಾ ಇದೀವಿ. ಇವನೊಬ್ಬ ಇಲ್ಲಿ ಮನೋಜು ಬೆಂಗಳೂರಿಂದ ರಜಾ ಕೊಡಲಿಲ್ಲ ಅಂದ್ರೂ ಕಂಪ್ನಿಗೆ ರಜಾ ಹಾಕ್ಬಿಟ್ಟು ಓಡ್ ಬಂದ್ಬಿಟ್ಟವನೆ ಬೆಟ್ಟಕ್ಕೆ ಹೋಗ್ಬೇಕು ಅಂತ. ಹೂರ್ಣ ತಿನ್ಬಿಟ್ಟವ್ರೆ ಎಲ್ಲರೂ, ಎರಡೆರಡು ಮುದ್ದೆ ಹೂರ್ಣ ತಿನ್ಬಿಟ್ಟವ್ರೆ, ಒಳ್ಳೆ ದಪ್ಪ ದಪ್ಪ ಕಟ್ಟಿಸ್ಕೊಂಡು. ನಮ್ಮ ಮೇಘ ಇಲ್ಲಿ ಹುಲಿವಾನ ಎಳಿಸ್ತಾವಳೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ. ಇನ್ನೇನು ಪೂಜೆ ಶುರು ಆಯಿತು, ಹುಲಿವಾನ ಎಳೆಯೋದು ಇನ್ನು ಐದು ನಿಮಿಷ ಇದೆ.
ನಾ ಚೆನ್ನಾಗ್ ಕಾಣಬೇಕು.
ಮುಂದೆ ಹೋಗು, ಮುಂದೆ ಹೋಗು. ಇವಾಗ ಒಂದ್ ಕಾಮಿಡಿ ಆಗೋಯ್ತು. ಕೆಂಚಂದು ಕೆಂಚ ಲಾಡ್ನ ಹಿಡ್ಕೊಂಡು ಹಿಂಗ್ ಬತ್ತಿದ, ಅವನೇ ಕಪಿ ತರ ಆಡ್ತಾವನೆ, ಅವನ್ ಹಿಡಿಯಕ್ ಇನ್ನೊಂದ್ ಕಪಿ ಬಂದ್ಬಿಟ್ಟಿತ್ತು, ಎದುರು ಬಿಟ್ಟ. ಮತ್ತೆ ಇವಾಗ ನಾವು ಇವಾಗ ದೇವ್ ದೇವ್ರ ದರ್ಶನ ಮಾಡ್ಬೇಕು ಅಂತ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಹ್ಮ್ ಸದ್ಯ ಖಾಲಿ ಐತೆ, ಹೋಗಿದ್ದು ಬಂದ್ಬಿಡ್ತೀವಿ ಅವಾಗ. ಇಲ್ಲಿ ಒಂದ್ ನಾಯಿ ಇದೆ ನೋಡಿ, ಅದು ಬಂದ್ ಕೂತ್ಕೋದು ಸುಮ್ನೆ ಪಕ್ಕದಲ್ಲಿ ಕೂತ್ಕೊಂಡು ಯಾರಾದ್ರು ಶೇಕ್ ಹ್ಯಾಂಡ್ ಕೇಳಿದ್ರೆ ಅದೇ ಕೊಡುತ್ತೆ. ಸಾಕಾಗೋಯ್ತು ಅದಕ್ಕೂ. ಇವ್ರು ಏನು ಕೊಡದೆ ಸುಮ್ಮನೆ ಶೇಕ್ ಹ್ಯಾಂಡು ಶೇಕ್ ಹ್ಯಾಂಡು ಅಂದ್ರೆ ಅದೆಲ್ಲಿ ಕೊಟ್ಟದು.
ನಮ್ ಏರಿಯಾದವರೆಲ್ಲ ರಜೆ ಹೊಡಿತಾರೆ ಎಲ್ಲ ಯಾವ ತರ
ಕೂಗ್ಬಿಡು ಕೂಗ್ಬಿಡು ಅವ್ರನ್ನ. ಏನಂತ ಹೆಸರು ಅವ್ರ ಹೆಸರು
ಬೇವಂಟಿ ನೋಡಿ, ಎಷ್ಟ್ ಚೆನ್ನಾಗಿ ಎಲ್ರು ರಜೆ ಹೊಡಿತಾವ್ರೆ.
ಹೇಳ್ಬಿಡು, ಯಾರ್ಯಾರು ಇದಾರೆ ಹೇಳ್ಬಿಡು ಇಲ್ಲಿ.
ಬೇಬಾಂಟಿ, ಪುಷ್ಪಾಂಟಿ, ಗೀತಾಂಟಿ, ಮಾಧವಂಟಿ. ಒಬ್ರಾದ್ರೂ ಬಗ್ಗಿ ಕರೆಕ್ಟ್ ಆಗಿ ಎತ್ಕೊಳ್ಳೇ ಇಲ್ಲ.
ಹಾ, ಎಲ್ಲ ಸುಮ್ನೆ ಶೋಗೆ ಸುಮ್ನೆ ಯಾಕೆ ಹೋಯ್ತವ್ರೆ. ಇದ ವಿಡಿಯೋ ನೋಡ್ಬಿಟ್ಟು ನಾಳೆಯಿಂದ ಕರೆಕ್ಟ್ ಆಗಿ ರಜೆ ಹೊಡೀರಪ್ಪ ನೀವೆಲ್ಲ. ಇಲ್ಲಿ ನೋಡಿ, ನಮ್ಮೂರವರೆಲ್ಲ ಬಂದು ಇಲ್ಲಿ ದೇವಸ್ಥಾನದ ಮುಂದೆ ಆ ಎಂಜಾಯ್ಮೆಂಟ್ ಮಾಡ್ತಾ ಇದಾರೆ ಇಲ್ಲಿ. ಹೆಂಗಿದೆ ಬೆಟ್ಟ? ನೆನ್ನೆ ವಿಡಿಯೋದಲ್ಲಿ ನೋಡಿದ್ರಲ್ಲ, ಆ ಟೀಮ್ ಇದೆ. ಹಾ, ಓಕೆ ಓಕೆ ಓಕೆ. ಇವಾಗ ನಾವೆಲ್ಲ ಚಿನ್ನದ ತೇರ್ ಎಳಿಸ್ತಾ ಇದಾರೆ ದೇವಸ್ಥಾನದ ಹತ್ರ, ಅದನ್ನ ನೋಡಕ್ಕೆ ಅಂತ ನಾವೆಲ್ಲ ಬಂದಿದೀವಿ. ಇವಾಗ ಪೂಜೆ ಕೂಡ ಸ್ಟಾರ್ಟ್ ಆಯ್ತು. ಇನ್ನೇನ್ ಚಿನ್ನದ ತೇರು ಹೊರಗಡೆ ಬರುತ್ತೆ. ಚಿನ್ನದ ತೇರ್ನ ನೋಡ್ಕೊಂಡು ಆ ಪೂಜೆ ಎಲ್ಲ ಆದ್ಮೇಲೆ ಮಂಗಳಾರತಿ ತಗೊಂಡು ಇವತ್ತಿನ ವಿಡಿಯೋನ ನಾವು ಮುಗಿಸ್ತಾ ಇದೀವಿ.